Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಈಗ ನಮ್ಮನ್ನು ಕುರಿತು ಸಂಸದರು ಮಾತಾಡ್ಬೇಕಂತ ಕೇಳ್ತೀವಿ.
ಕೋರಸ್ ಅಲ್ಲೊಂದ್ಸಲ ಹೇಳಿದ್ರೆ ಇಲ್ಲೊಂದ್ಸಲ ಹೇಳಿದ್ರೆ. ಜೈ ಬೋಲೋ ಭಾರತ್ ಮಾತಾ ಕಿ. యుద్ధానికి పోతా ఉండేది మేము. జై అంటే ఏమి ఏ మకాన్కే జోరుగా చెప్పాలా? ఇక్కడ ఎవరైనా congress వాళ్ళు ఉంటే వాళ్ళకి వినపడాలా, సిద్ధరామయ్యకు వినపడాలా, కేహెచ్ మునియప్పకు వినపడాలా, రమేష్ కుమార్కు వినపడాలా. అర్థమైనా? జోరుగా జై బోలో భారత్ మాతాకి. ఇంకా సరిగ్గా రాలేదు, వీళ్ళంతా నోరే లేదు. జై బోలో భారత్ మాతాకి. ಭಾರತೀಯ ಜನತಾ ಪಾರ್ಟಿಗೆ, ಜಾತ್ಯತೀತ ಜನತಾ ದಳಕ್ಕೆ, ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ, ಯಡಿಯೂರಪ್ಪನವ್ರಿಗೆ, ಕುಮಾರಣ್ಣವ್ರಿಗೆ, ಮಲ್ಲೇಶ್ ಬಾಬು ಅವ್ರಿಗೆ, ಸಹೋದರ ಮಂಜಣ್ಣಗೆ, ಇಂಚರ ಗೋವಿಂದರಾಜಣ್ಣವ್ರಿಗೆ, ಮಲ್ಲೇಶ್ ಬಾಬುರವ್ರಿಗೆ, ನಿಮ್ಗೆ, ನಮ್ಗೆ. ಬಂಧುಗಳೇ, ಈ ದಿನ ಏನು ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದಂತ ಸಹೋದರ ಮಲ್ಲೇಶ್ ಬಾಬುರವರ ಪರವಾಗಿ MULBAGAL ಈ ಕರ್ನಾಟಕಕ್ಕೆ Moodala ಬಾಗಿಲು. ಇಡೀ ದೇಶದಲ್ಲಿರ್ತಕ್ಕಂಥವರೆಲ್ಲ ಬಂದು ಏನಾದ್ರು ಒಳ್ಳೇದಾಗ್ಬೇಕಂದ್ರೆ MULBAGAL ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಯಾರೇ ಯಾವುದೇ ಚುನಾವಣೆ ಶುರುವಾದ್ರೂ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಏನು ನಾವು ನಮ್ಮ ಮಲ್ಲೇಶ್ ಬಾಬು ಅವರು ಎಂ ಪಿ ಆಗ್ಬೇಕು, ಅವ್ರು ಗೆಲ್ಬೇಕು ಅಂತ ಹೇಳಿ ಇವತ್ತು ನಂಗ್ಲಿಯಲ್ಲಿ ನಾವು ಚುನಾವಣಾ ಪ್ರಚಾರ ಸಭೆ ಮಾಡ್ತಾ ಇದ್ದಾರೆ. ಇದರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸಹೋದರರಾದಂಥ ಮಂಜಣ್ಣವರೇ, ಈ ಭಾಗದ ಹಿರಿಯರು ವಿಧಾನ ಪರಿಷತ್ ಸದಸ್ಯರು ಆದಂತ ಇಂಚರ ಗೋವಿಂದರಾಜಣ್ಣವರೇ, ಇಷ್ಟೊತ್ತು ನಿಮ್ಮನ್ನೆಲ್ಲ ಕುರಿತು ಸವಿಸ್ತಾರವಾಗಿ congress ಅವರು ಬಂಡವಾಳ ಬಯಲು ಮಾಡಿದಂತ ಮಾಜಿ ಸಚಿವರಾದಂತ ಬಂಡಪ್ಪ ಕಾಶಪುರಣ್ಣವರೇ, ನಮ್ಮ అందరికీ మంచివాడు ಅನಂತರಾಮುಡು ಸುರೇಂದ್ರ ಗೌಡ್ರೆ, ಯಾಕಪ್ಪ ಶಲ್ಯ ಕಮ್ಮಿ ಆಗ್ತಾ ಇದೆಯಾ? ಕಲ್ಪಲ್ಲಿ ಪ್ರಕಾಶ್ ರವರೇ, ಸುಂದರ್ ಅವರೇ, ನಾಗರಾಜಣ್ಣವರೇ, ನಮ್ಮ ಕೃಷ್ಣಮೂರ್ತಿರವರೇ, ನಮ್ಮ ನರಸಿಂಹರೇ, ಅಶ್ ಅಶೋಕ್ರವರೇ, ನಮ್ಮ ಮಾಗೇರಿ ನಾರಾಯಣಸ್ವಾಮಿರವರೇ, ಹನುಮಂತರವರೇ, ನಮ್ಮ ಈ ಭಾಗದ ತಾಲೂಕಿನ ಅಧ್ಯಕ್ಷರಾದಂತಹ ಸುರೇಶ್ ರವರೇ, ಸೋಮುರವರೇ, ಈ ಭಾಗದಲ್ಲಿ ರಾಹುಲ್ ಗಾಂಧಿಯವರ ಲೋಕಸಭಾ ಸದಸ್ಯರನ್ನ ರದ್ದುಪಡಿಸಿದಂತ ಕೀರ್ತಿ ಇರ್ತಕ್ಕಂಥ ರಘು ಅಣ್ಣವರೇ, ಮತ್ತೆ ನಮ್ಮ ರಘುಪತಿ ರೆಡ್ಡಿರವರೇ, ಶ್ಯಾಮೇಗೌಡ್ರೆ, ಶ್ರೀನಿವಾಸ ರೆಡ್ಡಿರವರೇ, ಹತ್ತಿಹಳ್ಳಿ ವೆಂಕಣ್ಣವರೇ, ಮಂಜುನಾಥ್ ಗೌಡ್ರೆ, ಕೋಳಿ ನಾಗರಾಜ್ರವರೇ, ಡಾಕ್ಟರ್ ಪ್ರಕಾಶ್ ರವರೇ, ಕಾಡೇಪಳ್ಳಿ ನಾಗರಾಜಣ್ಣವರೇ, ನಮ್ಮೆಲ್ಲರ ನಾಯಕರು, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪ್ರಕಾಶ್ ಅವರೇ, ಮೈಕ್ ಅವರೇ, ವೇಣುವರೇ, ಬಂಗಾರ ಇವರೇ, ನಮ್ಮ ಟೌನ್ ಅಧ್ಯಕ್ಷರಾದಂಥ ಅಮರಣ್ಣವರೇ, ಎಲ್ಲ ವಾಸಣ್ಣವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮನ್ನೆಲ್ಲ M P, M L A, M L C, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ನಮ್ಮನ್ನ ಗೆಲ್ಸೋದಕ್ಕೆ ಹಗಲಿರುಳು ಕೆಲಸ ಮಾಡಿದಂತ ಎಲ್ಲ ಮುಂದಿರುವಂತ ನಾಯಕರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ಮಾಧ್ಯಮದ ಮಿತ್ರರೇ, ಯಾರೋ ವಿಶ್ವನಾಥ್ ರೆಡ್ಡಿ, ನಮ್ಮ ಯುವ ನಾಯಕ ವಿಶ್ವನಾಥ್ ರೆಡ್ಡಿರವರು, ಜಗದೀಶ್ರವರು, ಇನ್ನು ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ನಮ್ಮ ನನ್ನ ಕ್ಲಾಸ್ಮೇಟು ನಾಗಭೂಷಣ್ ಅವರೇ, ಆಮೇಲೆ ನಟರಾಜನ್ ಹೋಗಿ ಹಿಂದೆ ಮುಚ್ಚಿಕೊಂಡು ಕುತ್ಕೊಂಡವ್ರೆ, jds ನ ಕಾರ್ಯಾಧ್ಯಕ್ಷರಾದಂತ ನಟರಾಜನ್ ಅವರೇ. ಚುನಾವಣಾ ಪ್ರಚಾರ ಶುರುವಾಗಿದೆ. ಇಲ್ಲಿ ಬಂದ್ ನೋಡಿದಾಗ ಎಲ್ಲಾರು ಒಬ್ಬರ ಮುಖದಲ್ಲಿ ನಗುನೇ ಇಲ್ಲ, ಎಲ್ಲ ಸೋಡ ಮುಖ ಹಾಕೊಂಡು ಕುತ್ಕೊಂಡಿದ್ದೀರಿ. ಮೂರ್ ದಿನ ಊಟ ಮಾಡಿಲ್ಲ ಅಂದ್ರೂ ಹಳ್ಳಿಗಳು ಬಿಡ್ತಾ ಇರ್ಬೇಕು, ಕಾಣಿಸ್ತಾ ಇರ್ಬೇಕು. ಪಕ್ಕದ ಮನೇಲಿ ಕಲ್ಲು ಉರಿತಾ ಇರೋ ನಮ್ಮಲ್ಲಿ ಈ ಸಲ ನಾವು ಅವರೆಕಾಳೆ ಉರಿಬೇಕು. ನಾವು ಕಲ್ಲು ಅವ್ರು ಉರಿದ್ರೆ ನಾವು ಅವರೆಕಾಳೆ ಉರಿಬೇಕು. ಯಾಕಂದ್ರೆ ಅವರಲ್ಲಿ ಮನೆ ಒಂದು ಮೂರು ಬಾಗ್ಲು ಹಾಕ್ಬಿಟ್ಟಿದೆ. ನೋಡಿದಿರಿ, congress ಅಲ್ಲಿ ಮೂರು ಟೀಮ್, ಒಂದು ರಮೇಶ್ ಕುಮಾರ್ ಟೀಮು, ಒಂದು ಕೆ ಎಚ್ ಮುನಿಯಪ್ಪನವ್ರ ಟೀಮು, ಇನ್ನೊಂದು ಗೌತಮ್ ಅವ್ರ ಟೀಮ್. ಮೂರು ಟೀಮ್ ಆಗಿ ಪಾಪ ಇವ್ರು ಯಾರೇ ಕರೆದ್ರು ಚುನಾವಣಾ ಪ್ರಚಾರಕ್ಕೆ ಹೋಗದೆ ಅಲ್ಲಿ ಹೋಗಿ ಡಿ ಕೆ ಶಿವಕುಮಾರ್ ಹತ್ರ ಹತ್ಕೊಂಡು ಹೇಳೋರೆ, ನನ್ ಕೈನಲ್ಲಿ ಆಗ್ತಾ ಇಲ್ಲ, ಇಲ್ಲಿ ಹೋದ್ರೆ ಅಲ್ಗೋದಿದ್ದಾರೆ, ಅಲ್ಗೋದ್ರೆ ಇಲ್ಗೋದಿದ್ದಾರೆ, ಒಳ್ಳೆ ಫುಟ್ಬಾಲ್ ಆಡ್ಕೊಂತ ಇದ್ದಾರೆ ನನ್ನನ್ನ, ನಾನು ಅಲ್ಲಿ ಗೆಲ್ಲಕ್ಕಾಗಲ್ಲ, ಏನಿಲ್ಲ, ದಯವಿಟ್ಟು ನನ್ನ ಜಮೀನುಗಳದ್ದು ಅದು ಇದೆಲ್ಲ ಏನ್ ಪತ್ರಗಳು ಕೊಟ್ಟು ನಿಮ್ಮ ಹತ್ರ ಟಿಕೆಟ್ ತಗೊಂಬಂದಿದ್ದೆ ಅದೆಲ್ಲ ವಾಪಸ್ ಕೊಡ್ರಿ ಅಂತ ಕೇಳಿದ್ದಂತೆ ಗೌತಮ್.
ಅದಕ್ಕೋಸ್ಕರ ಅವ್ರು ಹೇಳಿದ್ರಂತೆ, ಇಲ್ಲ ರಾಹುಲ್ ಗಾಂಧಿ ಬರ್ತಾರೆ, ಆ ಬಂದಾಗ ಎಲ್ಲಾರು ವೇದಿಕೆ ಮೇಲೆ ಬರ್ತಾರೆ, ನೀವು ಹೋಗ್ರಿ ಧೈರ್ಯವಾಗಿ ಅಂತ ಹೇಳಿದ್ರಂತೆ. ರಾಹುಲ್ ಗಾಂಧಿ ಎಲ್ಲೆಲ್ಲಿ ಕಾಲಿಕ್ತಾರೋ ಅಲ್ಲಿ ಗರಿಕೆ ಹುಲ್ಲು ಬರಲ್ಲ, ನಿಮ್ಗೆಲ್ಲ ಗೊತ್ತು. ಏನಂದ್ರೆ ರಾಹುಲ್ ಗಾಂಧಿ ಎಲ್ಲೆಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೋಗಿದಾರೋ ಅಲ್ಲಿ ಒಂದ್ ಎಂ ಪಿಗಳನ್ನು ಗೆದ್ದಿಲ್ಲ. ಕಳೆದ ಬಾರಿನೂ KOLAR ಬಂದಿದ್ರು ವಿಶ್ವೇಶ್ವರಯ್ಯ ಸ್ಟೇಡಿಯಂಗೆ, ಅವತ್ತೂ ಬಂದ್ರು. ಎರಡು ಲಕ್ಷ ಹನ್ನೆರಡು ಸಾವಿರ ವೋಟ್ ಲೀಡಲ್ಲಿ ಇಲ್ಲಿ jds ಅವರು ವೋಟ್ ಹಾಕಿದ್ರು ನನಗೆ, ನಮ್ಮ bjp ಅವರು ಕಷ್ಟ ಬಿದ್ದು ವೋಟ್ ಹಾಕ್ಸಿದ್ರು, congress ಅವರು ವೋಟ್ ಹಾಕ್ಸಿದ್ರು. ಎಲ್ಲರ ಉದ್ದೇಶ, ಎಲ್ಲರ ಧ್ಯೇಯ, ಎಲ್ಲರ ಗುರಿ ಇದ್ದಿದ್ದು ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ಬೇಕು, ಅದಕ್ಕೋಸ್ಕರ ಕೋಲಾರಿಂದ ಒಂದು ಎಂ ಪಿನ ಗೆಲ್ಸಿ ನಾವು ಕಳಿಸ್ಬೇಕು ಅಂತೇಳಿ ನೀವೆಲ್ಲ ಹಗಲಿರುಳು ಕೆಲಸ ಮಾಡಿ ವೋಟ್ ಹಾಕ್ಸಿದ್ದೀರಿ. ನೀವು ನೋಡಿದಿರಿ ಬಂಧುಗಳೇ, ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷದಲ್ಲಿ ಅರವತ್ತು ವರ್ಷ ಈ ದೇಶದಲ್ಲಿ congress ಇತ್ತು. ನಾವು ಸರ್ಕಾರನ ನಾವು ಸಮ್ಮಿಶ್ರ ಮಾಡ್ಕೊಂಡಿದ್ದೀರಿ ವಿನ ಚುನಾವಣೆಯಲ್ಲಿ ಮೈತ್ರಿ ಆಗಿಲ್ಲ jds ನಾವು ಯಾವತ್ತೂ. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಈ ಮೊದಲನೇ ಬಾರಿ ನಾವು bjp ಮತ್ತೆ jds ನಾವು ಸಮ್ಮಿಶ್ರವಾಗಿ ಒಟ್ಟಾಗಿ ನಾವು ಚುನಾವಣೆ ಎದುರಿಸ್ತಾ ಇದ್ದೀವಿ. ಕುಮಾರಣ್ಣವ್ರ ಬಗ್ಗೆ ಯಾವಾಗವಾಗ ಅವರು ಇವರು ಮಾತಾಡ್ತಾ ಇರ್ತಾರೆ. ನೀನ್ ದಾರಿ ತಪ್ಪವರ ಹೆಣ್ಮಕ್ಳು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದಾಗ ಬೇರೆ ಅರ್ಥದಲ್ಲಿ ಹೇಳ್ತಾರೆ. ನಮ್ಮ ಮಕ್ಕಳು ಕೇಳ್ತೀರಿ, ದಾರಿ ತಪ್ಪಿದ್ಯಾ ನೀನ್ ಹೇಳ ಮಾತು ಕೇಳ್ತಾ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತೀರಿ. ನಮ್ಮ ಅಕ್ಕ ತಂಗಿಯರು ಕೇಳ್ತೀರಮ್ಮ, ನಾನು ಹೇಳೋದೇ ಒಂದು, ನೀವು ಮಾಡೋದೇ ಒಂದು, ಯಾಕೆ ಈ ತರ ಅನ್ನೋ ಲೆಕ್ಕಾಚಾರದಲ್ಲಿ. ಹೆಣ್ಮಕ್ಳ ಬಗ್ಗೆ ಅಪಾರವಾದಂತ ಗೌರವ ಇರೋದಕ್ಕೆ ಸನ್ಮಾನ್ಯ ದೇವೇಗೌಡರಿಗೆ ತೆನೆ ಹೊತ್ತ ರೈತ ಮಹಿಳೆ ಅಂತ ಹೇಳ್ಬಿಟ್ಟು ಹೇಳಿ ಸಿಂಬಲ್ ಇಟ್ಕೊಂಡಿರ್ತಕ್ಕಂಥದ್ದು. ಈ ಮಹಿಳೆಯರಿಗೆ ಒಂದು ದಿನನೂ ಮರ್ಯಾದೆ ಕೊಡದೇ ಇರ್ತಕ್ಕಂಥ ಈ congress ಅವರು ಲೋಕಸಭೆಯಲ್ಲಿ ಅಧಿರಂಜನ್ ಚೌಧರಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಮ್ಮ ಪವರ್ ಟಿವಿಯಲ್ಲಿ ಬಂದು ತೆಪ್ಪೆ ಹಾಕೊಂಡು ಕುತ್ಕೊಂಡವ್ರು, ಅವ್ರಿಗೆ ಗೊತ್ತು. ಈ ದೇಶದ ರಾಷ್ಟ್ರಪತಿಗೆ ಗೌರವ ಕೊಟ್ಟಿಲ್ಲ congress ವಿರೋಧ ಪಕ್ಷದ ನಾಯಕರು. ಅದಾದ್ಮೇಲೆ ಸಿದ್ದರಾಮಯ್ಯನವರು ದ್ರೌಪದಿ ಮುರ್ಮು ಅವರಿಗೆ ಏಕವಚನದಲ್ಲಿ ಮಾತಾಡಿದ್ರು. ಮೊನ್ನೆ ಕಂಗನಾ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕ್ಯಾಂಡಿಡೇಟು ಅವ್ರ ಬಗ್ಗೆನೂ ಅವಹೇಳನಕಾರಿಯಾಗಿ ಅಶ್ಲೀಲವಾಗಿ ಅವರು ಟ್ವಿಟ್ಟರ್ ಅಲ್ಲಿ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಹಾಕಿದ್ರು. ಅದಾದ್ಮೇಲೆ ಈ ಸುರ್ಜೇವಾಲಾ ಇಲ್ಲಿ ಎ ಟಿ ಎಂ ಕಾರ್ಡ್ ಅವಾಗವಾಗ ಕಾಸಿಸ್ಕೊಂಡೋಗಕ್ಕೆ ಬರ್ತಾ ಇರ್ತಾನಲ್ಲ, ಡೆಲ್ಲಿಗೆ ಇಲ್ಲಿಗೆ ಲಿಂಕ್ ಕೊಂಡು ಆತ್ನು ಹೇಮ ಮಾಲಿನಿ ಬಗ್ಗೆ ಅಶ್ಲೀಲವಾದಂತ ಪದಗಳನ್ನ ಬಳಸಿದ್ನು. ಅದಾದ್ಮೇಲೆ ಸಿದ್ದರಾಮಯ್ಯ ಹತ್ರ ಏನು ಜನತಾ ದರ್ಶನದಲ್ಲಿ ಹೋದಂತ ಸಂದರ್ಭದಲ್ಲಿ ಒಂದು ನಮ್ಮ ಮುಸಲ್ಮಾನ್ ಮಹಿಳೆ ಸೆರಗಿಡ್ದು ಎಳೆದಿದ್ರು, ಏನಣ್ಣ ಸೆರಗಿಡ್ದು ಎಳೆದಿದ್ರು. ಅದಾದ್ಮೇಲೆ ನೀವು ನೋಡಿದಿರಿ ಸಿದ್ದರಾಮಯ್ಯನವರು ಸ್ಟೇಜ್ ಮೇಲೆ ಇದ್ರೆ ಒಂದು ಹೆಣ್ಮಕ್ಳು ಮುತ್ತು ಕೊಟ್ಟಿದ್ರು.
ಇದು ಅವ್ರ ಹೆಣ್ಮಕ್ಳನ್ನ ನಡ್ಸ್ಕೊಂಡಿರ್ತಕ್ಕಂಥ ರೀತಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರಿಗೆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಂತ ಯೋಗ್ಯತೆ ಇವ್ರಿಗಿಲ್ಲ. ಈ ದೇಶದಲ್ಲಿರ್ತಕ್ಕಂಥ ಹೆಣ್ಮಕ್ಳೆಲ್ಲ ಅವ್ರಿಗೂ ನಾವು ಸ್ಥಾನಮಾನ ಕೊಡ್ಬೇಕು, ಅವರು ಮುಂಚೂಣಿಗೆ ಬರ್ಬೇಕಂತ ಹೇಳಿ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಎಂ ಎಲ್ ಎಗಳಾಗ್ಬೇಕು, ಅವರು ಎಂ ಪಿಗಳಾಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವರೇನು ಕೊಟ್ಟಿಲ್ಲ ನಮ್ಮಲ್ಲಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.